ನಮಸ್ಕಾರ ಪ್ರೇಕ್ಷಕರೇ, ನೀವು ನೋಡುತ್ತಿರುವುದು ಜಾಗತಿಕ ನ್ಯೂಸ್. ವಿಜಯಪುರ ಜಿಲ್ಲೆಯಿಂದ ಇಂದು ಒಂದು ಅಪರೂಪದ ಮತ್ತು ಗಮನಾರ್ಹ ಸುದ್ದಿ. ಚಡಚಣ ತಾಲೂಕಿನ ಗೋಟ್ಯಾಳ ಗ್ರಾಮದಲ್ಲಿ ಜಿಪಿಎಸ್ ಟ್ರ್ಯಾಕರ್ ಅಳವಡಿಸಲಾದ ಒಂದು ರಣಹದ್ದು ನೆಲಕ್ಕೆ ಬಿದ್ದ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಈ ಘಟನೆ ಇದೀಗ ಸ್ಥಳೀಯರಲ್ಲಿ ಕುತೂಹಲಕ್ಕೂ ಪರಿಸರ ತಜ್ಞರಲ್ಲಿ ಆತಂಕಕ್ಕೂ ಕಾರಣವಾಗಿದೆ. ಗೋಟ್ಯಾಳ ಗ್ರಾಮದ ಹೊರವಲಯದಲ್ಲಿ ಸ್ಥಳೀಯರು ಗಮನಿಸಿದಂತೆ ಒಂದು ದೊಡ್ಡ ಹದ್ದು ಹಾರಲಾಗದ ಸ್ಥಿತಿಯಲ್ಲಿ ನೆಲದ ಮೇಲೆ ಕುಳಿತಿತ್ತು. ಹತ್ತಿರ ಹೋಗಿ ನೋಡಿದಾಗ ಅದರ ಕಾಲಿಗೆ ಜಿಪಿಎಸ್ ಟ್ರ್ಯಾಕಿಂಗ್ ಸಾಧನ ಅಳವಡಿಸಿರುವುದು, ಅದರಲ್ಲಿ "If found, please contact" ಹಾಗೂ ಮಹಾ forest dot gov dot in ಎಂಬ ಮಾಹಿತಿ ಇರುವುದು ಕಂಡುಬಂದಿದೆ. ಇದರಿಂದ ಇದು ಸಾಮಾನ್ಯ ಹದ್ದು ಅಲ್ಲ, ಅರಣ್ಯ ಇಲಾಖೆ ಅಥವಾ ಸಂಶೋಧನಾ ತಂಡದ ಮೇಲ್ವಿಚಾರಣೆಯಲ್ಲಿದ್ದ ರಣಹದ್ದು ಎಂಬುದು ಸ್ಪಷ್ಟವಾಗಿದೆ. ಜಿಪಿಎಸ್ ರಣಹದ್ದು ಯಾಕೆ ನೆಲಕ್ಕೆ ಬಿದ್ದಿರಬಹುದು? ಪರಿಸರ ತಜ್ಞರ ಪ್ರಕಾರ ಇಂತಹ ರಣಹದ್ದು ನೆಲಕ್ಕೆ ಬೀಳಲು ಕೆಲವು ಸಾಧ್ಯ ಕಾರಣಗಳಿವೆ. ಒಂದು, ದೌರ್ಬಲ್ಯ ಅಥವಾ ಅಸ್ವಸ್ಥತೆ. ಆಹಾರ ಕೊರತೆ ಅಥವಾ ವಿಷಕಾರಿ ಪದಾರ್ಥ ಮಿಶ್ರಿತ ಆಹಾರ ರಣಹದ್ದುಗಳ ಜೀವಕ್ಕೆ ಅಪಾಯ ಉಂಟು ಮಾಡುತ್ತಿದೆ. ಎರಡು, ವಿದ್ಯುತ್ ತಂತಿಗಳ ಅಪಾಯ. ಗ್ರಾಮೀಣ ಪ್ರದೇಶಗಳಲ್ಲಿ ಹೈ ಟೆನ್ಷನ್ ವಿದ್ಯುತ್ ತಂತಿಗಳಿಗೆ ತಾಕಿ ಹದ್ದುಗಳು ಗಾಯಗೊಳ್ಳುವ ಘಟನೆಗಳು ಹೆಚ್ಚಿವೆ. ಮೂರು, ದೀರ್ಘ ಹಾರಾಟ ಮತ್ತು ಹವಾಮಾನ. ದೀರ್ಘ ದೂರ ಹಾರಾಟ, ತೀವ್ರ ಬಿಸಿಲು ಮತ್ತು ಗಾಳಿಯ ಒತ್ತಡದಿಂದ ಹದ್ದು ಶಕ್ತಿ ಕಳೆದುಕೊಂಡಿರಬಹುದು. ನಾಲ್ಕು, ಸಂಶೋಧನಾ ಮೇಲ್ವಿಚಾರಣೆಯ ಭಾಗ. ಈ ಜಿಪಿಎಸ್ ಟ್ರ್ಯಾಕರ್ ಹದ್ದುಗಳ ಚಲನವಲನ, ವಾಸಸ್ಥಳ ಮತ್ತು ಬದುಕಿನ ಅಧ್ಯಯನಕ್ಕಾಗಿ ಅಳವಡಿಸಲಾಗಿರುತ್ತದೆ. ಅರಣ್ಯ ಇಲಾಖೆ ಜವಾಬ್ದಾರಿ, ಸಾರ್ವಜನಿಕರಿಗೆ ಸೂಚನೆ. ಇಂತಹ ರಣಹದ್ದು ಪತ್ತೆಯಾದಾಗ ಸಾಮಾನ್ಯ ನಾಗರಿಕರು ಹದ್ದನ್ನು ಕೈಯಲ್ಲಿ ಹಿಡಿಯಬಾರದು, ಜಿಪಿಎಸ್ ಸಾಧನವನ್ನು ತೆಗೆಯಬಾರದು, ಸ್ವಂತ ಚಿಕಿತ್ಸೆ ನೀಡಲು ಹೋಗಬಾರದು. ತಕ್ಷಣ ಅರಣ್ಯ ಇಲಾಖೆ ಅಥವಾ ಪಶುವೈದ್ಯರನ್ನು ಸಂಪರ್ಕಿಸಬೇಕು. ಟ್ಯಾಗ್ನಲ್ಲಿಯೂ ಇದೇ ಸೂಚನೆ ನೀಡಲಾಗಿದೆ. ಇದು ಏನು ಸೂಚಿಸುತ್ತದೆ? ಒಂದ ಕಾಲದಲ್ಲಿ ಭಾರತದ ಆಕಾಶದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಹಾರುತ್ತಿದ್ದ ರಣಹದ್ದುಗಳು ಇಂದು ಅಳಿವಿನಂಚಿನಲ್ಲಿವೆ. ಒಂದು ರಣಹದ್ದು ನೆಲಕ್ಕೆ ಬೀಳುವುದು ಪರಿಸರದ ಆರೋಗ್ಯದ ಕುರಿತು ನಮಗೆ ನೀಡುವ ಎಚ್ಚರಿಕೆ. ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಗೋಟ್ಯಾಳ ಗ್ರಾಮದಲ್ಲಿ ಪತ್ತೆಯಾದ ಈ ಜಿಪಿಎಸ್ ರಣಹದ್ದು ಕೇವಲ ಒಂದು ಸುದ್ದಿಯಲ್ಲ, ಇದು ಪರಿಸರ ಸಂರಕ್ಷಣೆಯ ಸಂದೇಶ. ಇಂತಹ ಅಪರೂಪದ ಪರಿಸರ ಸಂಬಂಧಿತ ಸುದ್ದಿಗಳಿಗಾಗಿ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಜಾಗತಿಕ ನ್ಯೂಸ್. ಏಕೆಂದರೆ ಜಾಗತಿಕ ನ್ಯೂಸ್ ಸುದ್ದಿಯ ಜೊತೆಗೆ ಜವಾಬ್ದಾರಿಯನ್ನು ಹೇಳುತ್ತದೆ.